ಪುರದ ಪ್ರಕಟಣೆ. ಬೇಸಿಗೆ ಕಾಲದಲ್ಲಿ ಉಷ್ಣತೆ ಹೆಚ್ಚಾಗಿ ನೀರಿನ ಕೊರತೆ ಮತ್ತು ತ್ವಚೆಯ ಸಮಸ್ಯೆಗಳಾಗುವ ಸಂಭವ ಇರುತ್ತದೆ. ಇದನ್ನು ತಪ್ಪಿಸಲು ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸಬೆ ಅನುಸರಿಸಬೇಕಾಗಿ ಸಮುದಾಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಮರ್ದೀಪ್ ಪವಾರ್ ಅವರು ತಿಳಿಸಿರುತ್ತಾರೆ. ಪ್ರಥಮವಾಗಿ ಶರೀರವನ್ನು ತಂಪಾಗಿಸಿರಿ. ಹೆಚ್ಚು ಹೊತ್ತಿನ ಬಿಸಿಲಿಗೆ ಹೋಗದಿರಿ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಬಿಸಿಲಿನಲ್ಲಿ ತಿರುಗಾಡೋದನ್ನು ಕಡಿಮೆ ಮಾಡಿ. ದಪ್ಪವಾದ ಹಾಳೆ ಅಲ್ಲದ ಹಗುರ ಮತ್ತು ಸೀರೆಯಾಗಿರುವ ಬಟ್ಟೆಗಳನ್ನು ಧರಿಸಿ. ಎಳೆಯ ಬಣ್ಣದ ಆ, ಬಟ್ಟೆ ಧರಿಸುವುದು ಉತ್ತಮ. ಹೊರಗೆ ಹೋದಾಗ ಸೂರ್ಯನ ತಾಪದಿಂದ ರಕ್ಷಿಸುವುದು ಕ್ಯಾಪ್ಗಳನ್ನು ಬಳಸಿ. ಪರ್ಯಾಯ ವ್ಯವಸ್ಥೆ ನೀರು ಸೇವನೆ. ದಿನಕ್ಕೆ ಕನಿಷ್ಠ ಐದರಿಂದ ಆರು ಲೀಟರ್ ನೀರನ್ನು ಕುಡಿಯಬೇಕು. ಒಣಗಿದ ಹಣ್ಣುಗಳು, ತಾಜಾ ಹಣ್ಣುಗಳು, ರಸ, ಮೊಸರಿನ ಬಟ್ಟಲು, ಬಿಯಲೂರಿನ ರಸ ಇತ್ಯಾದಿಗಳನ್ನು ಸೇವಿಸಿ. ಮೈದಾ, ಕಾರ್ಬೋನೇಟ್ ಪಾನೀಯಗಳು, ಹೆಚ್ಚಿನ ಕ್ಯಾಫಿನ್ ಮತ್ತು ಮದ್ಯ ಸೇವನೆ ಕಡಿಮೆ ಮಾಡಿ. ಆಹಾರದಲ್ಲಿ ಗಮನ ಕೊಡಬೇಕು. ನೀರಿನ ಅಂಶ ಇರುವ ತರಕಾರಿಗಳು ಸೇವಿಸಬೇಕು. ಜಂಕ್ ಫುಡ್ ಮತ್ತು ಮಸಾಲೆಯ ಆಹಾರ ಹೆಚ್ಚು ತಿನ್ನುವುದನ್ನು ತಪ್ಪಿಸಿ. ಮನೆಯಲ್ಲಿ ತಯಾರಿಸಿದ ಸುವಾಸನೆ ಊಟ ಸೇವಿಸಿ. ಚರ್ಮದ ಆರೈಕೆ ಮುಖ್ಯ. ಸೂರ್ಯನ ಕಿರಣಗಳಿಂದ ರಕ್ಷಣೆಗಾಗಿ ಸನ್ಸ್ಕ್ರೀನ್ ಲೋಷನ್ ಬಳಸಿ. ಚರ್ಮ ಒಣಗದಂತೆ ಉಳಿಸಿಕೊಳ್ಳಲು ಚಂದನ್, ಅಲೋವೆರಾ ಜೆಲ್ ಮತ್ತು ಮೊಸರನ್ನು ಬಳಸಿ. ದಿನಕ್ಕೆ ಎರಡು ಬಾರಿ ಸ್ನಾನ ಮಾಡುವುದು ಚರ್ಮ ತಾಜಾತನ ಕಾಯ್ದುಕೊಳ್ಳಲು ಸಹಾಯವಾಗುತ್ತದೆ. ಜ್ವರ ಮತ್ತು ಆರೋಗ್ಯ ಸಮಸ್ಯೆಗಳಿಗೆ ಎಚ್ಚರಿಕೆ. ತೀವ್ರ ಶಾರೀರಿಕ ವ್ಯಾಯಾಮ ಮಾಡುವುದು ತಪ್ಪಿಸಿ. ವಾತಾವರಣ ಬಿಸಿಯಾದಾಗ ತಕ್ಷಣ ತಂಪಾದ ಸ್ಥಳಕ್ಕೆ ಹೋಗಬೇಡಿ. ಇದರಿಂದ ಶರೀರ ತಕ್ಷಣ ತಣ್ಣಗಾಗುವುದರಿಂದ ಅನಾರೋಗ್ಯ ಉಂಟಾಗಬಹುದು. ಯಾವುದೇ ತಲೆನೋವು, ಅಶ್ ಅಸ್ವಸ್ಥತೆ ಅಥವಾ ದೇಹದಲ್ಲಿ ಬಿಸಿ ಹೆಚ್ಚಾದ ಅನುಭವಿಸಿದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಎಂದು ಸಮುದಾಯ ಆರೋಗ್ಯ ಕೇಂದ್ರ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಮರ್ದೀಪ್ ಅವರವರು ಎಲ್ಲ ಸ- ಸಮುದಾಯ ಆರೋಗ್ಯ ಕೇಂದ್ರದ ಸುತ್ತಮುತ್ತಲಿನ ಬರುವಂಥ ಎಲ್ಲ ಎಲ್ಲ ಗ್ರಾಮದ ಜನತೆಯಲ್ಲಿ ಕಳಕಳಿ ಮನವಿ ಮಾಡಿಕೊಂಡಿರ್ತಾರೆ. ನಮಸ್ಕಾರ.